ಅಶ್ವಿನಿ ಮೇಡಮ್ ಅವರು Drithi ಅವ್ರನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ Drithi ಅವರು ಫಾರಿನ್ ಅಲ್ಲಿ ಇರುವಂತದ್ದು. ಸೊ ಅವರ ಒಂದು ಗ್ರ್ಯಾಂಡ್ ಕಾಲೇಜ್ ಫಂಕ್ಷನ್ ಇತ್ತಲ್ಲ, ಅವಾಗ ಮಾತ್ರ ಅಶ್ವಿನಿ ಮೇಡಮ್ ಹೋಗಿ ಮಾತನಾಡಿಸ್ಕೊ ಬಂದಿರ್ತಾರೆ. Drithi ಅವ್ರು ಇಲ್ಲಿ ತನಕ ಬಂದಿಲ್ಲ, ಬಟ್ ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ. ಮಿಸ್ ಮಾಡ್ಕೊಂಡಂತ ಟೈಮ್ ಪ್ರತಿದಿನ ಕಾಲ್ ಮಾಡುವಂತದ್ದು, ಮಾತನಾಡಿಸುವಂತದ್ದು ಎಲ್ಲವನ್ನೂ ಕೂಡ ಮಾಡ್ತಾರೆ. ತುಂಬಾ ಅಂದ್ರೆ ತುಂಬಾನೇ ಬ್ಯುಸಿ ಆಗ್ಬಿಟ್ಟಿರ್ತಾರೆ ಅಶ್ವಿನಿ ಮೇಡಮ್ ಅವರು. ಸಿಕ್ಕಾಪಟ್ಟೆ ಫಂಕ್ಷನ್ ಗಳಾಗಿರ್ಬೋದು, ಈವೆಂಟ್ ಗಳೆಲ್ಲ ಭಾಗಿಯಾಗ್ತಾನೆ ಇರ್ತಾರೆ. ಬೇರೆ ಬೇರೆ ರೀತಿ ಫಂಕ್ಷನ್ಗಳು ಮತ್ತೆ ಬೇರೆಯವ್ರಿಗಂತೂ ತುಂಬಾನೇ ಸಪೋರ್ಟ್ ಮಾಡ್ತಾರೆ. Appu ಬಾಸ್ ಯಾವ ರೀತಿ ಇದ್ರು same to same Ashwini madam ಕೂಡ ಅಷ್ಟೇ. ಹೊಸೊಬ್ಬರಿಗಂತೂ ಸಿಕ್ಕಾಪಟ್ಟೆ ಎನ್ಕರೇಜ್ ಮಾಡ್ತಾರೆ. ಎಲ್ಲರ ಒಂದು ಫಂಕ್ಷನ್ ಗಳಿಗೆ ಹೋಗುವಂತದ್ದು ಆ ರೀತಿ ಎಲ್ಲ ಮಾಡ್ತಾ ಮಾಡ್ತಾ ಕಂಪ್ಲೀಟ್ ಆಗಿ ಬಿಸಿ ಇರ್ತಾರೆ. ಫ್ಯಾಮಿಲಿಗೆ ಟೈಮ್ ಕೊಡೋದು ಒಂದೊಂದ್ ಸತಿ ಕಷ್ಟ ಆಗ್ಬಿಟ್ಟಿರುತ್ತೆ. ಅಂತದ್ರಲ್ಲೂ ಕೂಡ Drithi ಅವರಿಗೆ ಕಾಲ್ ಮಾಡಿ ಮಾತನಾಡಿ ಯೋಗಕ್ಷೇಮ ವಿಚಾರಿಸ್ತಾರೆ. ಫಾರಿನ್ ಅಲ್ಲಿ ಇರುವಂತಹ Drithi ಅವರು ಆರಾಮಾಗಿದ್ದಾರೆ, ಚೆನ್ನಾಗಿಯೂ ಕೂಡ ಅವರ ಒಂದು ವಿದ್ಯಾಭ್ಯಾಸವೂ ಕೂಡ ಮುಗೀತು, ಯಶಸ್ವಿಯಾಗಿ ಕಂಪ್ಲೀಟ್ ಮಾಡಿದ್ರು. ನೆಕ್ಸ್ಟ್ ಕೆಲಸ ಮಾಡುವಂತ ಒಂದು ಪ್ಲಾನ್ ಅಲ್ಲೂ ಸಹ ಇದಾರಂತೆ Drithi ಅವರು. ಎಲ್ಲರೂ ಕೂಡ Drithi ಅವರಿಗೆ ಆಲ್ the best ಅಂತ ವಿಶ್ ಮಾಡಿ. ಇದೇ ರೀತಿ ಯಾವಾಗ್ಲೂ ಕೂಡ ಖುಷಿ ಖುಷಿಯಾಗಿರ್ಬೇಕು. Appu ಬಾಸ್ ಅವರ ಕುಟುಂಬ ಅಂತಾನೆ ಜನರು ಕೂಡ ಬಯಸುವಂತದ್ದು. Appu ಅವರ ಸ್ಮಾರಕಕ್ಕೆ ಹೋಗಿ ಇವತ್ತಿಗೂ ಕೂಡ ತುಂಬಾ ಜನ ದರ್ಶನವನ್ನ ಪಡ್ಕೊಂಡ್ ಬರ್ತಾ ಇರ್ತಾರೆ. ಯಾವಾಗ್ಲೂ ಕೂಡ Appu ಬಾಸ್ ಅವರ ಒಂದು ಸ್ಮಾರಕ ತೆಗ್ದಿರುತ್ತೆ, ಎಲ್ಲರೂ ಕೂಡ ಹೋಗಿ ದರ್ಶನವನ್ನ ಪಡ್ಕೊಳ್ಬೋದು. ಸೊ ನಿಮ್ಗೂ ಕೂಡ ಇಷ್ಟವಾಗಿದ್ರೆ ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.